ಜ್ಞಾನ ಸಂವರ್ಧನೆ, ಜ್ಞಾನವನ್ನು ಸಂಪಾದಿಸಬೇಕು. ಈ ಲೋಕದಲ್ಲಿ ಯಾರು ವಿವೇಕವನ್ನು, ಅರಿವನ್ನು, ಜ್ಞಾನವನ್ನು ಸಂಪಾದಿಸಿದ್ದಾನೋ ಅಥವಾ ಸಂಪಾದಿಸುತ್ತಿದ್ದಾನೋ ಅಥವಾ ಜ್ಞಾನದ ಕುರಿತು ಅವನಿಗೊಂದು ಹಸಿವಿದೆಯೋ ಅವನು ಅತ್ಯಂತ ಶ್ರೀಮಂತ. ನಾನು ಯಾವ ಶ್ರೀಮಂತಿಕೆಯ ಬಗ್ಗೆ ಮಾತನಾಡ್ತಿದ್ದೇನೆ ಅಂದರೆ, ಯಾವ ಶ್ರೀಮಂತಿಕೆ ಬಂದ ನಂತರ ಇನ್ನೆಂದೂ ನಿಮ್ಮನ್ನು ಬಿಟ್ಟು ಹೋಗುವುದಿಲ್ವೋ ಆ ದಿವ್ಯ ಶ್ರೀಮಂತಿಕೆಯ ಬಗ್ಗೆ ಮಾತನಾಡ್ತಿದ್ದೀನಿ. ಲೌಕಿಕವಾದ ಶ್ರೀಮಂತಿಕೆ ಅಲ್ಲ. ಒಂದು ದೊಡ್ಡ ಮನೆ, ಒಂದು ದೊಡ್ಡ ಕಾರು, ಒಂದು ದೊಡ್ಡ ಬಂಗಲೆ, ಅಥವಾ ಒಳ್ಳೆ ಹೆಂಡತಿ, ಒಳ್ಳೆ ಏನೇನೋ ಏನೇನೋ ಆಸ್ತಿ, ಅಂತಸ್ತು, ಸಂಪತ್ತು, ಒಡವೆ, ವಸ್ತ್ರ, ಇದ್ರ ಬಗ್ಗೆ ನಾನು ಮಾತಾಡ್ತಿಲ್ಲ. ನಾನು ಮಾತಾಡ್ತಿರೋದು ದಿವ್ಯವಾದ ಶ್ರೀಮಂತಿಕೆ. ಆ ದಿವ್ಯವಾದ ಶ್ರೀಮಂತಿಕೆ ಹೇಗಿರುತ್ತೆ? ನೀವು ಒಂದು ವೇಳೆ ವಿವೇಕಾನಂದರ ಬದುಕನ್ನು ಓದಿದಾಗ, ಬುದ್ಧರ ಬದುಕನ್ನು ಓದಿದಾಗ, ಬಸವಣ್ಣನವರ ಬದುಕನ್ನು ಓದಿದಾಗ, ಪರಮಹಂಸರ ಬದುಕನ್ನು ಓದಿದಾಗ, ಅಥವಾ ರಮಣ ಮಹರ್ಷಿಗಳ ಬದುಕನ್ನು ಓದಿದಾಗ, ಅಥವಾ ಸಿದ್ದೇಶ್ವರ ಸ್ವಾಮೀಜಿಗಳ ಬದುಕನ್ನು ಓದಿದಾಗ, ಇವರೆಲ್ಲರ ಬದುಕು, ನಮ್ಮ ಶ್ರೀ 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 ಶಿವಕುಮಾರ ಸ್ವಾಮಿ ಅವರ ಬದುಕನ್ನು ಓದಿದಾಗ, ಇವರು ಎಷ್ಟು ಕೋಟಿ ಬ್ಯಾಂಕ್ ಬ್ಯಾಲೆನ್ಸ್ ಹೊಂದಿದ್ರು, ಇವರಿಗೆ ಎಷ್ಟು ಕಾರುಗಳಿದ್ದು, ಇವರದೇ ಆದ ಎಷ್ಟು ರೆಸ್ಟೋರೆಂಟ್ಗಳು ಅಥವಾ ಎಷ್ಟು ಬಂಗ್ಲೆಗಳಿದ್ದು, ಏನೂ ಇರಲಿಲ್ವಲ್ಲ. ಮತ್ತು ದೊಡ್ಡ ದೊಡ್ಡ ಶ್ರೀಮಂತರಲ್ಲಿ ಇವ್ರನ್ನ ಹುಡುಕೊಂಡು ಅವರು ಅವ್ರ ಪಾದದಡಿ ಕೂರ್ತಿದ್ರಲ್ಲ, ಯಾಕೆ? ಯಾಕಂದರೆ ಎಲ್ಲರಿಗೂ ಗೊತ್ತಿರುವ ಅಥವಾ ಎಲ್ಲ ಮಹನೀಯರು ಹೇಳಿದ್ದಾರೆ ಆ ಸತ್ಯ ಏನಂದರೆ, ನಿಮ್ಮ ಲೌಕಿಕವಾದ ಶ್ರೀಮಂತಿಕೆ ಶಾಶ್ವತವಾದುದಲ್ಲ. ಈ ತಿಂಗಳು ಲಾಭ ಬರುತ್ತೆ, ಮುಂದಿನ ತಿಂಗಳು ಮತ್ತೆ ಆ ಲಾಭ ಹೊರಟೋಗಿ ನಷ್ಟ ಬಂದು ಕೂತಿರುತ್ತೆ. ಆದರೆ ಇದೆಲ್ಲದಕ್ಕಿಂತ ದೊಡ್ಡ ಶ್ರೀಮಂತಿಕೆ ಜ್ಞಾನ ಪಡೆದುಕೊಂಡಿರುವವನ ಮಹಾತ್ಮನ ದರ್ಶನ ಅಲ್ವಾ? ನಾವು ಬಸವಣ್ಣನವರನ್ನು ತಗೊಳ್ಳಿ, ವಿವೇಕಾನಂದರನ್ನು ತಗೊಳ್ಳಿ, ರಮಣ ಮಹರ್ಷಿಗಳನ್ನು ತಗೊಳ್ಳಿ, ಸಿದ್ದೇಶ್ವರ ಸ್ವಾಮೀಜಿಗಳನ್ನು ತಗೊಳ್ಳಿ, ಪರಮಹಂಸರನ್ನು ತಗೊಳ್ಳಿ, ಬುದ್ಧ ಭಗವಾನರನ್ನು ತಗೊಳ್ಳಿ, ಅಥವಾ ಅಂಬೇಡ್ಕರನ್ನು ಮಹಾನುಭಾವರನ್ನು ತಗೊಳ್ಳಿ, ಯಾರನ್ನಾದರೂ ತಗೊಳ್ಳಿ, ಇವರೆಲ್ಲರೂ ತಮ್ಮ ಜ್ಞಾನದಿಂದ ಲೋಕ ಕಲ್ಯಾಣದ ದೃಷ್ಟಿಯಿಂದ ಶ್ರೀಮಂತರಾದವರು. ಇವತ್ತಿಗೂ ನಮ್ಮಲ್ಲಿ ಅವರು ಜೀವಂತವಾಗಿದ್ದಾರೆ. ಅಂದರೆ ಯಾರು ಮರಣದ ನಂತರವೂ ನಮ್ಮ ಹೃದಯದಲ್ಲಿ ಧಾರ್ಮಿಕ ಅಥವಾ ಸತ್ಯದ, ಧರ್ಮದ ಅಥವಾ ಮಹಾತ್ಮರ ಸ್ಥಾನವನ್ನು ಗಳಿಸಿದ್ದಾರೋ ಅದು ಅಲ್ವ ನಿಜವಾದ ಶ್ರೀಮಂತಿಕೆ ಅಲ್ವಾ? ಆ ಮಹನೀಯರ ಬದುಕನ್ನು ನಾವು ಓದಬೇಕು, ಜ್ಞಾನವನ್ನು ಪಡ್ಕೊಳ್ಬೇಕು. ಅವರೆಲ್ಲರೂ ಜ್ಞಾನವನ್ನು ಪಡ್ಕೊಂಡ ಕಾರಣಕ್ಕೆ ಇವತ್ತು ಜೀವಂತವಾಗಿದ್ದಾರೆ.
ಅವರು ಸಾಕ್ಷಾತ್ ನಡೆದಾಡುವ ಜ್ಞಾನದ ಸ್ವರೂಪಗಳಾಗಿ, ಜ್ಞಾನದ ದೇವರುಗಳಾಗಿ ಬದುಕಿ ಹೋದವರು. ಮತ್ತು ತಮ್ಮ ಜ್ಞಾನದಿಂದ ತಮ್ಮ ಮುಕ್ತಿಗೋಸ್ಕರ ಬದುಕಿದವರಲ್ಲ, ಲೋಕ ಕಲ್ಯಾಣಕ್ಕೋಸ್ಕರ ಬದುಕಿದವರು. ಬರೀ ತನ್ನ ಮುಕ್ತಿಯನ್ನು ನೋಡಿಕೊಂಡವರು ಅಂತಹ ಸಂತರು ಸನ್ಯಾಸಿಗಳು ನಮಗೆ ನೆನಪೇ ಇಲ್ಲ. ಆದರೆ ಯಾರು ತಾವು ಪಡೆದುಕೊಂಡ ಜ್ಞಾನವನ್ನು ಲೋಕದ ಜನರ ನೆಮ್ಮದಿಗಾಗಿ, ಲೋಕದ ಜನರ ಒಳಿತಿಗಾಗಿ ಕೊಡ್ತಾ ಹೋದರು, ಆ ಜ್ಞಾನವನ್ನು ಲೋಕ ಕಲ್ಯಾಣಕ್ಕೋಸ್ಕರ ಬಳಸಿಕೊಂಡ್ರು, ಅವರನ್ನು ನಾವು ಮಹಾತ್ಮರು ಅಂತ ಕರಿತೀವಿ. ಈ ಕ್ಷಣಕ್ಕೂ ಅವರನ್ನು ನಾವು ನಮ್ಮ ಹೃದಯಾಂತರಂಗದಲ್ಲಿ ಅಥವಾ ಹೃದಯ ಸಿಂಹಾಸನದಲ್ಲಿ ಅವರನ್ನು ಜೀವಂತವಾಗಿರಿಸಿಕೊಂಡಿದ್ದೀವಿ. ಯಾವ ಕಾರಣಕ್ಕೆ ಅವರು ಕೋಟ್ಯಾಂತರ ರೂಪಾಯಿ ಗಳಿಸಿದ್ರು ಅಂತಲ್ಲ, ಇಲ್ಲ, ಅವರು ಜ್ಞಾನದ ಶಿಖರವಾಗಿದ್ದರು. ಸರಿ, ಹಾಗಾದರೆ ನಾವು ಜ್ಞಾನ ಸಂಪಾದಿಸಬೇಕು ಅಂದರೆ ನಾನಿಲ್ಲಿ ಮಾತಾಡ್ತಿರೋದು ಜ್ಞಾನ ಸಂವರ್ಧನೆ, ಜ್ಞಾನವನ್ನು ಗಳಿಸಬೇಕು. ಆದರೆ ಎಲ್ಲರಿಗೂ ಆಧ್ಯಾತ್ಮಿಕ ಜ್ಞಾನ ಎಲ್ಲರಿಗೂ ಬೇಕು. ಬಟ್ ಜ್ಞಾನದಲ್ಲಿ ಎರಡು ಥರ, ಒಂದು ಲೌಕಿಕವಾದ ಜ್ಞಾನ, ಅಲೌಕಿಕವಾದ ಜ್ಞಾನ. ಎಷ್ಟೊತ್ತು ನಾನು ಹೇಳಿದ ಮಹನೀಯರ ಬದುಕು ಅದು ಅಲೌಕಿಕವಾದ ವಿಚಾರ, ಅಲೌಕಿಕ ಜ್ಞಾನ. ಆದರೆ ನಾವು ಲೌಕಿಕವಾದ ಜ್ಞಾನವನ್ನು ಪಡ್ಕೊಂಡಿರಬೇಕು. ಈಗ ಅವರೇನೋ ಸಂತರು ಸನ್ಯಾಸಿಗಳು, ಅವರಿಗೆ ಲೌಕಿಕವಾದ ಜ್ಞಾನ ಬೇಕಿರಲಿಲ್ಲ, ಆಯಿತು. ಆದರೆ ನಾವು ನೀವು ಸಮಾಜದಲ್ಲಿ ಸಂಸಾರಸ್ಥರಾಗಿ ಬದುಕ್ತಾ ಇರ್ತಕ್ಕಂಥವ್ರಿಗೆ ಲೌಕಿಕವಾದ ಜ್ಞಾನ, ಅಲೌಕಿಕವಾದ ಜ್ಞಾನ ಎರಡೂ ಜ್ಞಾನವೂ ಬೇಕು ಅಲ್ವಾ? ಯೋಚನೆ ಮಾಡಿ. ಬರೀ ಈಗ ನಮಗೆ ರಾಮ ಯಾರು, ಕೃಷ್ಣ ಯಾರು, ಆತ್ಮ ಅಂದ್ರೇನು, ಆಧ್ಯಾತ್ಮ ಅಂದ್ರೇನು, ಭಗವಂತ ಅಂದರೆ ಯಾರು, ಧ್ಯಾನ ಅಂದ್ರೇನು, ಭಕ್ತಿ ಅಂದ್ರೇನು, ವೈರಾಗ್ಯ ಅಂದ್ರೇನು, ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಉಪನಿಷತ್ತು, ಇದೆಲ್ಲ ಅಲೌಕಿಕವಾದ ಜ್ಞಾನ. ಇದೆಲ್ಲ ಕಲಿಸಿಬಿಟ್ಟು ಒಂದು ಮಗುವಿಗೆ, ಮಗ ನೀನು ತಿಂತಾ ಇರೋ ಅನ್ನ, ಆ ಅನ್ನದ ರೂಪಕ್ಕಿಂತ ಹಿಂದೆ ಅದು ಭತ್ತ, ಆ ಭತ್ತ ಪೈರುಗಳಲ್ಲಿ ಎಲ್ಲೋ ಬೆಳೀತು ಅಲ್ವಾ, ಅದನ್ನು ಯಾರೋ ಬೆಳೆದ್ರು. ಅಂದರೆ ಭತ್ತ ಹೇಗೆ ಬೆಳೆಯುತ್ತೆ, ಪೈರು ಹೇಗಿರುತ್ತೆ, ಅದನ್ನು ಯಾರು ಬೆಳೀತಾರೆ, ಅದನ್ನು ಯಾರು ತಂದು ಅಂಗಡಿಗೆ ಹಾಕ್ತಾರೆ, ಅದು ಎಲ್ಲಿ ಹೇಗೆ ಕಡೆಗೆ ನನ್ನ ತಟ್ಟೆಗೆ ಅನ್ನವಾಗಿ ಬರೋಕ್ಕಿಂತ ಮುಂಚೆ ಅದರಿಂದ ಯಾರ್ಯಾರ ಶ್ರಮ ಇದೆ, ಇದನ್ನು ಮಕ್ಕಳಿಗೆ ತಿಳಿಸೋದು ಇದು ಜ್ಞಾನವೇ, ಆದರೆ ಲೌಕಿಕವಾದ ಜ್ಞಾನ, ಹೌದಲ್ಲ? ಇವತ್ತು ನಮ್ಮ ಎಷ್ಟೋ ನಗರ ಪ್ರದೇಶದ ಮಕ್ಕಳಿಗೆ ರಾಗಿ ಹೇಗೆ ಬೆಳೀತಾರೆ, ಭತ್ತ ಹೇಗೆ ಬೆಳೀತಾರೆ, ಅಡಿಕೆ ತೋಟಗಳು ಹೇಗಿರ್ತವೆ, ತೆಂಗಿನ ತೋಟಗಳು ಹೇಗಿರ್ತವೆ, ಗುಬ್ಬಚ್ಚಿ ಹೇಗಿರುತ್ತೆ, ಎಷ್ಟು ವಿಚಾರಗಳು ಗೊತ್ತೇ ಇಲ್ಲ. ಅವ್ರಿಗೆ ABCD, twinkle twinkle little star, ಅಥವಾ ಎಕ್ಸಾಮಿಗೆ ಬೇಕು ಏನೋ ಅಷ್ಟೇ.
ಮಕ್ಕಳಿಗೆ ರೈತನ ಕುರಿತು ಕಲಿಸಬೇಕು ಅಥವಾ ರೈತನ ಕುರಿತು ಜ್ಞಾನವನ್ನು ಕೊಡಬೇಕು. ನೋಡಪ್ಪ, ನಾವಿವತ್ತು ನಗರದಲ್ಲಿ ಕುಳಿತು ಭರಪೂರ ರಾತ್ರಿ 8 ಗಂಟೆ ಆಗ್ತಿದ್ದಂಗೆ ಡೈನಿಂಗ್ ಟೇಬಲ್ ಮೇಲೆ ತಟ್ಟೆ, ತಟ್ಟೆ ಒಳಗಡೆ ಅನ್ನ, ಅನ್ನದಲ್ಲಿ ಸಾರು, ತುಪ್ಪ, ಈ ಅನ್ನ ಹೇಗೆ ಬರ್ತಾ ಇದೆ ನೋಡಪ್ಪ. ರೈತ ಅಂತ ಇದ್ದಾನೆ, ಆತ ನಮಗೆ ಅನ್ನ ನೀಡುವ ದೇವರು. ಅವನು ಶ್ರಮಪಟ್ಟು, ಅವನು ಬಿತ್ತನೆ ಮಾಡಿ, ಅವನು ಪೈರುಗಳನ್ನು ನೆಟ್ಟು ಅದನ್ನು ಪೋಷಣೆ ಮಾಡಿ, ನೀರು ಹಾಕಿ, ಗೊಬ್ಬರ ಹಾಕಿ, ಫಸಲು ಬರೋ ಥರ ಮಾಡಿ, ಅದನ್ನು ಫಸಲನ್ನು ಬೇರ್ಪಡಿಸಿ ಅದನ್ನು ಒಬ್ಬರಿಗೆ ಮಾರ್ಕೆಟಿಗೆ ತಂದಾಕಿ, ಅಲ್ಲಿಂದ ಒಬ್ಬರು ಅಂಗಡಿಗೆ ತಂದಾಕಿ, ಅಲ್ಲಿಂದ ನಾವು ಅಡುಗೆ ಮನೆಗೆ ತಂದು ನಾವು ಮಿಲ್ಲಿಗೆ ಹಾಕಿಸಿ ನಾವು ಅನ್ನ ಮಾಡುವಷ್ಟರಲ್ಲಿ ಇಷ್ಟು ಜನರ ಶ್ರಮ ಇದೆ ಕಣಪ್ಪ. ಇದನ್ನು ನಮ್ಮ ಮಕ್ಕಳಿಗೆ ಯಾವತ್ತಾದರೂ ಹೇಳಿದೀವ? ಯಾಕೆ ಹೇಳಬೇಕು ಅಂತೀರಿ ಅಲ್ಲ? ಅರೆ ಯೋಚನೆ ಮಾಡಿ. ನಮಗೆ ರೈತರ ಬಗ್ಗೆ, ಸೈನಿಕರ ಬಗ್ಗೆ, ವೈದ್ಯರ ಬಗ್ಗೆ, ಅಥವಾ ಪೊಲೀಸವರ ಬಗ್ಗೆ, ಅಥವಾ ನಮ್ಮನ್ನು ಕಾಯುವ, ನಮ್ಮನ್ನು ಬದುಕಿಸಿರುವ, ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳೋ ಈ ವ್ಯವಸ್ಥೆಗಳ ಬಗ್ಗೆ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕಲ್ಲ. ಈಗ ರಾಮ, ಕೃಷ್ಣ, ಭಗವದ್ಗೀತೆ, ಉಪನಿಷತ್ತು ಇದು ಒಂದು ಕಡೆ ಇರಲಿ, ಅದ್ರ ಜೊತೆಗೆ ರೈತ ಎಷ್ಟು ಕಷ್ಟಪಡ್ತಾನೆ ನೋಡಿ. ಇದೇ ವಿಚಾರವಾಗಿ ರಾಮಾಯಣದಲ್ಲಿ ಅದ್ಭುತವಾದ ಒಂದು ಪರಿಸ್ಥಿತಿ ಬರುತ್ತೆ. ಏನು, ರಾಮ ಲಕ್ಷ್ಮಣರನ್ನು ಇನ್ನೂ ಚಿಕ್ಕ ವಯಸ್ಸಲ್ಲಿ ವಿಶ್ವಾಮಿತ್ರರು ಬಂದು ನನ್ನ ಜೊತೆ ಕಳಿಸಿಕೊಡಪ್ಪ ಅಂತ ಆ ತಂದೆ ದಶರಥರನ್ನ ಕೇಳಿದಾಗ ಆ ದಶರಥರು ಒಪ್ಪಿ ರಾಮ ಲಕ್ಷ್ಮಣರನ್ನ ವಿಶ್ವಾಮಿತ್ರರ ಜೊತೆ, ಯಾಕೆಂದರೆ ವಿಶ್ವಾಮಿತ್ರರು ಅಲ್ಲಿ ಕಾಡಿನಲ್ಲಿ ಅವರು ಋಷಿಮುನಿಗಳು, ಅವರು ಯಜ್ಞ ಯಾಗಾದಿಗಳನ್ನು ಮಾಡುವ ಸಮಯದಲ್ಲಿ ಅಲ್ಲಿ ರಾಕ್ಷಸರು ಬಂದು ಆ ಯಜ್ಞ ಯಾಗಾದಿಗಳಿಗೆ ಮಾಂಸ ಎಸೆಯೋದು, ರಕ್ತ ಎಸೆಯೋದು, ಹೀಗೆ ಆ ಋಷಿಗಳ ತಪಸ್ಸನ್ನು, ಆ ಋಷಿಗಳ ಯಜ್ಞಗಳನ್ನು ಹಾಳು ಮಾಡ್ತಿರ್ತಾರೆ. ಆ ರಾಕ್ಷಸರನ್ನು ಸಂಹಾರ ಮಾಡಲಿಕ್ಕೆ ನಿನ್ನ ಮಗ ರಾಮ ಲಕ್ಷ್ಮಣ ಇಬ್ಬರು ನನಗೆ ಬೇಕು ಅಂತ ವಿಶ್ವಾಮಿತ್ರರು ದಶರಥರನ್ನು ಕೇಳಿ ಒಪ್ಪಿಗೆ ತಗೊಂಡು ರಾಮ ಲಕ್ಷ್ಮಣ ಇಬ್ಬರನ್ನು ಕರ್ಕೊಂಡು ಹೋಗಬೇಕಾದ್ರೆ ಈ ದಾರಿಯಲ್ಲಿ ಒಂದಷ್ಟು ಬೋಧನೆಗಳನ್ನು ಮಾಡ್ತಾರೆ. ಆ ಸಮಯದಲ್ಲಿ ಇದೆಲ್ಲ ರಾಮ ಲಕ್ಷ್ಮಣರಿಗೆ ಹೇಳ್ಕೊಡ್ತಾರೆ. ಅಲ್ಲೊಂದು ಅದ್ಭುತವಾದ ಮಾತು ಹೇಳ್ತಾರೆ. ಯಾಕಂದರೆ ವಿಶ್ವಾಮಿತ್ರರು ರಾಮ ಲಕ್ಷ್ಮಣರನ್ನು ಕಾಲ್ನಡಿಗೆಯಲ್ಲೇ ಕರ್ಕೊಂಡು ಹೋಗ್ತಾರೆ. ಹಾಗೆ ಹೋಗಬೇಕಾದ್ರೆ ನಗರ ಪ್ರದೇಶ ಸಿಗುತ್ತೆ, ಹಾಗೆ ಹೋಗಬೇಕಾದ್ರೆ ಕಾಡುಗಳು ಸಿಗ್ತವೆ, ಹಾಗೆ ಹೋಗಬೇಕಾದ್ರೆ ಹಳ್ಳಿಗಳು, ರೈತರು, ಗದ್ದೆ, ಹೊಲ ಎಲ್ಲವೂ ನೋಡ್ತಾ ಹೋಗ್ತಾರೆ. ಅದೆಲ್ಲದರ ಬಗ್ಗೆ ಹೇಳ್ತಾ ಹೋಗ್ತಾರೆ ರಾಮ ಲಕ್ಷ್ಮಣರಿಗೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ, ನೋಡಪ್ಪ ಮಗು ರಾಮ ರಾಮ, ನಗರದಲ್ಲಿ ಅತ್ಯದ್ಭುತವಾದ ಪಾರ್ಕ್ಗಳಿದ್ದಾವೆ. ನೀವು ನಗರ ಪ್ರದೇಶದಲ್ಲಿ ನೋಡಿರ್ತೀರಿ, ಒಳ್ಳೆ ಹಣ್ಣಿನ ತೋಟ, ಒಳ್ಳೆ ರಸವತ್ತಾದ ಹಣ್ಣುಗಳು, ಅದಕ್ಕೆ ಬೇಲಿ ಹಾಕಿರ್ತಾರೆ. ಅಲ್ಲಿ ಬೆಳಿಗ್ಗೆ ಹೊತ್ತು ಕಾಂಪೌಂಡ್ ಏನು ಜಾಗಿಂಗ್ ಮಾಡ್ತಾರೆ, ಅಲ್ಲಿ ಹಣ್ಣುಗಳು ಬಿಟ್ಟಿರ್ತವೆ. ಎಷ್ಟೋ ದೊಡ್ಡ ಉದ್ಯಾನವನಗಳಿದ್ದಾವೆ, ಅಲ್ಲಿ ಎಷ್ಟೊಂದು ಹಣ್ಣುಗಳು, ಏನು ಎಲ್ಲ ರೀತಿಯ ಹಣ್ಣುಗಳು ಸಿಗ್ತವೆ. ಆದರೆ ಮನುಷ್ಯ ತಿನ್ನಲಿಕ್ಕೆ ಬಿಡಲ್ಲ. ಅಲ್ಲಿ ಕೇವಲ ಪ್ರಾಣಿ ಪಕ್ಷಿಗಳು ಅಥವಾ ಪಕ್ಷಿಗಳು ಮಾತ್ರ ಮರದ ಮೇಲೆ ಕೂತು ಆ ಹಣ್ಣನ್ನು ತಿನ್ಬೋದು, ಮನುಷ್ಯರು ತಿನ್ನಂಗಿಲ್ಲ. ಯಾಕೆ? ಇದು ಪಾರ್ಕ್, ಇದು ಏನು ಉದ್ಯಾನವನ, ಇಲ್ಲಿ ಏನು ನೀವು ಕೈ ಇಕ್ಕಂಗಿಲ್ಲ, ಮುಟ್ಟಂಗಿಲ್ಲ, ಕೀಳಂಗಿಲ್ಲ, ಸುಮ್ಮನೆ ವಾಕ್ ಮಾಡಬೇಕು, ಹೋಗ್ತಾ ಇರ್ಬೇಕಷ್ಟೇ. ನಗರದಲ್ಲಿರುವ ಉದ್ಯಾನವನಗಳಲ್ಲಿ ಬಿಟ್ಟ ಹಣ್ಣನ್ನು ಮನುಷ್ಯ ಬೆಳೀತಾನೆ, ಆದರೆ ಮನುಷ್ಯನಿಗೆ ತಿನ್ನಲಿಕ್ಕೆ ಬಿಡಲ್ಲ. ಆದರೆ ಕಾಡುಗಳು ನೋಡು, ಹಣ್ಣು ಹಂಪಲು ಬೆಳೆಯೋ ಮರಗಳು ಬೆಳೀತಾವ, ಮನುಷ್ಯರಾದರೂ ತಿನ್ಬೋದು, ಪ್ರಾಣಿಗಳಾದರೂ ತಿನ್ಬೋದು, ಪಕ್ಷಿಗಳಾದರೂ ತಿನ್ಬೋದು. ಆ ಕಾಡು ಯಾರಿಗೂ ನೀನು ತಿನ್ನು, ನೀನು ತಿನ್ನಬೇಡ ಏನೂ ಹೇಳಲ್ಲ. ಆದರೆ ನಗರದಲ್ಲಿರುವ ಮನುಷ್ಯರಿದ್ದಾರಲ್ಲ, ಅವ್ರ ಮನೆ ಮುಂದೆ ಹಣ್ಣಿನ ಗಿಡ ಬೆಳೆಸಿರ್ತಾರೆ, ಆದರೆ ಯಾರನ್ನೂ ಕಿತ್ಕೊಂಡು ತಿನ್ನಕ್ಕೆ ಬಿಡಲ್ಲ. ಪಕ್ಷಿಗಳು ತಿನ್ಬೋದು, ಆದರೆ ಕಾಡಲ್ಲಿರೋ ಹಣ್ಣು ಹಂಪಲನ್ನು ಪಕ್ಷಿನಾದರೂ ತಿನ್ಬೋದು, ಮನುಷ್ಯರಾದರೂ ತಿನ್ಬೋದು. ನೋಡಿ ಎಂಥ ವಿಚಿತ್ರ ಇದು. ಅದಕ್ಕೆ ಕಣಪ್ಪ, ನೀವು ನಾಳೆ ರಾಜರಾಗ್ತಕ್ಕಂಥವರು, ನಿಮಗೆ ಪ್ರಜೆಗಳ ಕಷ್ಟ ಏನು, ಹಳ್ಳಿಗಳಲ್ಲಿ ಬದುಕು ಹೇಗಿದೆ, ಹಳ್ಳಿಯ ರೈತರ ಮನೆಗಳು ಹೇಗಿದ್ದಾವೆ, ಅವರ ಬದುಕು ಹೇಗೆ ನಡೀತಾ ಇದೆ, ಅವರ ದುಡಿಮೆ ಎಷ್ಟಿದೆ, ಅವರ ಸಂಸಾರದ ಪರಿಸ್ಥಿತಿ ಎಷ್ಟಿದೆ, ಬಡತನ, ಇದೆಲ್ಲದರ ಬಗ್ಗೆ ನೀವು ಮುಂದೆ ರಾಜರಾಗ್ತಕ್ಕಂಥವ್ರಿಗೆ ಈ ಜ್ಞಾನ ಬೇಕು. ನೀವು ಅರಮನೆಯಲ್ಲಿ ಪಡ್ಕೊಳ್ತಕ್ಕಂತಹ ಪುರಾಣಗಳ ಜ್ಞಾನ, ಶಾಸ್ತ್ರದ ಜ್ಞಾನ, ಶಸ್ತ್ರದ ಜ್ಞಾನ, ಇದರ ಜೊತೆಗೆ ಸಾಮಾನ್ಯರು ಹೇಗೆ ಬದುಕುತ್ತಿದ್ದಾರೆ, ಅವರ ಕಷ್ಟಗಳೇನು, ನಮಗಿಂತ ಹೀನಾಯವ ಸ್ಥಿತಿಯಲ್ಲಿ ಎಷ್ಟೊಂದು ಜನ ಬದುಕುತ್ತಾ ಇದ್ದಾರೆ, ಅವ್ರಿಗೆ ಮೂರೊತ್ತು ಊಟ ಇಲ್ಲ, ಇರೋಕೆ ಮನೆ ಇಲ್ಲ, ಮಾಡೋ ಕೆಲಸ ಇಲ್ಲ, ರೋಗಗಳು ಬಂದಿದ್ದಾವೆ, ಹೊಲ ಇದೆ, ಉಳುಮೆ ಮಾಡಲಿಕ್ಕೆ ಹಸುಗಳಿಲ್ಲ, ಹಸು ಇದ್ರೂ ಸರಿಯಾದ ಸಮಯದಲ್ಲಿ ಮಳೆ ಇಲ್ಲ, ಬೆಳೆ ಇಲ್ಲ, ಅಯ್ಯೋ ಇಷ್ಟೆಲ್ಲ ಕಷ್ಟ ಇದೆ. ಓ ರಾಮ ಲಕ್ಷ್ಮಣ, ನೀವು ಇದನ್ನೆಲ್ಲ ನೋಡ್ಬೇಕ್ರಪ್ಪ. ಯೋಚನೆ ಮಾಡಿ. ವಿಶ್ವಾಮಿತ್ರರು ಏನು ಹೇಳ್ತಿದ್ದಾರೆ ಅಂದರೆ, ಅಲೌಕಿಕವಾದ ಜ್ಞಾನ ತಿಳ್ಕೊಳ್ಳೋದು ಎಷ್ಟು ಮುಖ್ಯವೋ ಲೌಕಿಕವಾದ ಲೋಕಜ್ಞಾನವೂ ಅಷ್ಟೇ ಮುಖ್ಯ ಅಂತ. ಇದು ನಾವು ನಮ್ಮ ಮಕ್ಕಳಿಗೆ ಹೇಳೇ ಕೊಡಲ್ಲ ಅಲ್ವಾ? ಹಾಗಾಗಿ ಇಲ್ಲಿ ರೈತರ ಬದುಕನ್ನು ವಿಶ್ವಾಮಿತ್ರರು ಹೇಳ್ತಾ ಹೋಗ್ತಾರೆ. ನೋಡಪ್ಪ, ನಗರದಲ್ಲಿರುವ ಜನರಿದ್ದಾರಲ್ಲ, ಅವರು ಸಂಘಜೀವಿಗಳಲ್ಲ. ಕೆಲ್ಸಕ್ಕೆ ಹೋಗ್ತಾರೆ ಅಥವಾ ಕೆಲಸ ಮಾಡ್ತಾರೆ, ಸಂಜೆ ಬಂದು ಮನೆ ಒಳಗಡೆ ಸೇರ್ಕೊಂಡ್ಬಿಡ್ತಾರೆ. ಪಕ್ಕದ ಮನೆಯಲ್ಲಿ ಒಂದು ಕೊಲೆ ಆದರೂ ಅವ್ರು ಆಚೆ ಬರಲ್ಲ.
ಮತ್ತು ನಗರದ ಜನ, ಅವರಿಗೆ ಹಣ ಇದೆ, ಆದರೆ ಆರೋಗ್ಯ ಇಲ್ಲ. ಆದರೆ ನೋಡು, ಆ ರೈತರನ್ನು ನೋಡು, ಮಗು ರಾಮ, ಆ ರೈತರನ್ನು ನೋಡು, ಅವರಷ್ಟು ಚೆನ್ನಾಗಿ ಉಳುಮೆ ಮಾಡ್ತಿದ್ದಾರೆ, ಖುಷಿಯಿಂದ ಇದ್ದಾರೆ, ನಗನಗ್ತಾ ಇದ್ದಾರೆ. ಈ ರೈತ ಇದಾನಲ್ಲ, ಆತನ ಬದುಕೇ ಅದ್ಭುತ. ಆತ ತಾನು ಬೆಂಕಿಯಲ್ಲಿ ಬೆಂದು ಜಗಕ್ಕೆ ಬೆಳಕನ್ನು ಕೊಡ್ತಾನೆ, ತಾನು ಹಸಿವಿನಿಂದ ಮಲಗಿ ಲೋಕಕ್ಕೆ ಅನ್ನವನ್ನು ಕೊಡ್ತಾನೆ, ತಾನು ಕಣ್ಣೀರು ಹಾಕಿ ಅಯ್ಯೋ ಬಿತ್ತನೆ ಮಾಡಿದ್ದೀನಿ, ಮಳೆ ಇಲ್ಲ, ಅಥವಾ ಗೊಬ್ಬರ ಹಾಕಲಿಕ್ಕೆ ಹಣ ಇಲ್ಲ, ಹೀಗೆ ನಾನಾ ರೀತಿ ಕಷ್ಟಗಳನ್ನು ರೈತ ಅನುಭವಿಸ್ತಾನಪ್ಪ. ಆ ರೈತ ಅಂತಕ್ಕಂಥ ಮಹಾನುಭಾವ ಒಬ್ಬ ಸುಮ್ಮನಾಗ್ಬಿಟ್ರೆ ನಾವು ನೀವು ಋಷಿಮುನಿಗಳಾಗಿರ್ಬೋದು, ರಾಜರಾಗಿರ್ಬೋದು, ನಾವೆಲ್ಲ ಮಣ್ಣು ತಿನ್ನಬೇಕಾಗುತ್ತಪ್ಪ. ರೈತನ ಬದುಕನ್ನು ಗಮನಿಸು, ಅವನ ಹೆಂಡತಿ ಮಕ್ಕಳೇ ಅವನಿಗೆ ಪ್ರಪಂಚ, ಅವನ ಹೊಲವೇ ಅವನ ಕರ್ಮಭೂಮಿ, ಅವನ ಎತ್ತು ಹಸು ಅಥವಾ ಅವನ ಸಾಕು ಪ್ರಾಣಿಗಳೇ ಅವನ ಬಂಧುಗಳು, ಭೂಮಿ ತಾಯಿಯೇ ಅವನ ಪ್ರಪಂಚ. ಅಂಥ ರೈತನನ್ನ ನೀನು ಮುಂದೆ ರಾಜನಾದಾಗ ಅಂಥ ರೈತನಿಗೆ ನೀನು ಉಪಕಾರ ಮಾಡಬೇಕು. ಹೀಗೆ ವಿಶ್ವಾಮಿತ್ರರು ಆ ರಾಮಚಂದ್ರನಿಗೆ ರೈತರ ಬಗ್ಗೆ ಹೇಳ್ತಾ ಹೋಗ್ತಾರೆ. ಅಂದರೆ ನಾನು ಏನು ಹೇಳಲಿಕ್ಕೆ ಬಂದೆ ಅಂದರೆ, ನಾವು ಕೇವಲ ಮಕ್ಕಳಿಗೆ A plus A square plus B square ಇದಲ್ಲ, ಇದು ಒಂದು ಕಡೆ, ಅದು ಬೇರೆ ಜ್ಞಾನ. ಮತ್ತು ರಾಮ ಹಿಂಗೆ, ಕೃಷ್ಣ ಹಿಂಗೆ, ಪುರಾಣಗಳಲ್ಲಿ ಹಿಂಗಾಯಿತು, ದಶಾವತಾರ ಹಿಂಗಾಯಿತು, ಇದು ಮಾತ್ರ ಅಲ್ಲ, ಅದೊಂದು ಕಡೆ. ಅದ್ರ ಜೊತೆ ಲೋಕಜ್ಞಾನ ಬೇಕು. ಈಗ ನಿಮ್ಮ ಮಕ್ಕಳು ಸನ್ಯಾಸಿಗಳಾಗ್ತಿದ್ದಾರಾ, ಆಯಿತು, ಅವ್ರಿಗೆ ಲೋಕಜ್ಞಾನ ಬೇಡ, ಅವರು ಕೇವಲ ಅಧ್ಯಾತ್ಮವನ್ನು ಮಾಡ್ತಾ ಇರಲಿ ಅಥವಾ ಅಧ್ಯಾತ್ಮವನ್ನು ಪ್ರಚಾರ ಮಾಡ್ತಾ ಇರಲಿ. ಬಟ್ ಸಂಸಾರಸ್ಥರಾಗಿ ಅವರು ನಾಲ್ಕು ಜನಗಳ ಮುಂದೆ ಅವರು ಈ ಲೋಕದಲ್ಲಿ ಬದುಕಬೇಕಲ್ವ? ಮತ್ತು ಅವ್ರಿಗೆ ಹೇಳಿ, ರೈತ ಅಂದರೆ ಯಾರು, ಸೈನಿಕ ಅಂದರೆ ಯಾರು, ಪೊಲೀಸ್ ಅಂದರೆ ಯಾರು, ವೈದ್ಯ ಅಂದರೆ ಯಾರು, ನಮ್ಮ ಕಾನೂನುಗಳು ಏನು, ಹೀಗೆ ಲೋಕಜ್ಞಾನವನ್ನು ನಾವು ಅವ್ರಿಗೆ ಕೊಡಬೇಕು. ಬರೀ ಆಧ್ಯಾತ್ಮಿಕ ಜ್ಞಾನವನ್ನು ಕೊಟ್ಟು ಆಧ್ಯಾತ್ಮಿಕತೆ ನಮಗೆ ಅನ್ನ ಕೊಡಲ್ಲ, ನೆಮ್ಮದಿ ಕೊಡುತ್ತೆ. ಆದರೆ ಅನ್ನಕ್ಕೆ ದಾರಿ ಮಾಡಿಕೊಳ್ಬೇಕು ಅಂದರೆ ದುಡಿಬೇಕು. ಆ ದುಡಿಯೋದೆಲ್ಲಿ? ಈ ಸಮಾಜದ ನಡುವೆ. ಅಂದರೆ ಈ ಸಮಾಜದ ಓರೆ ಕೋರೆಗಳ ಬಗ್ಗೆನೂ ನನಗೆ ಗೊತ್ತಿರಬೇಕು, ಇಲ್ಲಾಂದರೆ ತುಳಿದು ಬಿಡ್ತಾರೆ ಜನ. ಹಾಗಾಗಿ ಇಲ್ಲಿ ನಾವು ಈ ಲೌಕಿಕವಾದ ಜ್ಞಾನದ ಬಗ್ಗೆಯೂ ಮಕ್ಕಳಿಗೆ ನಾವು ತಿಳುವಳಿಕೆಯನ್ನು ಕೊಡಬೇಕು. ಅರ್ಥವಾಯ್ತಲ್ಲ?